ನಗರದ ದೇವಸ್ಥಾನ ಹಣಕ್ಕಿಲ್ಲ ಭದ್ರತೆ. ಭಕ್ತರ ಹಣ ಕಳ್ಳರ ಜೇಬು ಸೇರ್ತಾ ಇದ್ರು ಇಲ್ಲಿ ಕೇಳೋರಿಲ್ಲ. ನೋಡ್ ನೋಡ್ತಾ ಇದ್ದಂತೆಯೇ ಟೇಬಲ್ ಮೇಲೆ ಖಾಲಿಯಾಗುತ್ತೆ ಕಂತೆ ಕಂತೆ ಹಣ. ಟೇಬಲ್ ಮೇಲೆ ಕಂತೆ ಕಂತೆ ಹಣ, ಚಾಪೆ ಮೇಲೆ ರಾಶಿ ರಾಶಿ ನಾಣ್ಯ. ಇದೆಲ್ಲ ನಗರದ ಸುಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ಹುಂಡಿ ಹಣ. ಆದ್ರೆ ಈ ಹಣ ಲೆಕ್ಕಾಚಾರ ಹಾಕಿ ದೇವಸ್ಥಾನಕ್ಕೆ ಬಳಸಬೇಕಾಗಿದ್ದವರೇ ಗುಳುಂ ಸ್ವಾಹ ಮಾಡಿದ್ದಾರೆ. ಸಿಸಿಟಿವಿ ಕಣ್ಗಾವಲಿದ್ರೂ ಕಂತೆ ಕಂತೆ ಹಣ ಕದ್ದು ಜೇಬಿಗಿಳಿಸಿದ್ದಾರೆ. ಇಂದು ಒಂದು ಎರಡು ನೋಟು ಇಳಿಸಿದ್ರೆ ಪರವಾಗಿಲ್ಲ, ಐನೂರು ಕಂತೆ ಬಂಡಲ್ಗಳಲ್ಲೇ ಕದ್ದು ಸಾಗಿಸಿಬಿಟ್ಟಿದ್ದಾರೆ. ಹಣ ಕದ್ರೋ ಯಾರೋ ಕಳ್ಳರೆಲ್ಲ, ಬದಲಿಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಕೆಲ ಅರ್ಚಕರು ಮತ್ತು ಕೆಲ ಟ್ರಸ್ಟಿಗಳು ಹನುಮಂತಪ್ಪ, ಗೋಪಿನಾಥ್, ಅಶೋಕ್ ಹಾಗೂ ಶ್ರೀನಿವಾಸ್, ರಾಮಾನುಜ ಭಟ್ಟಾಚಾರ್ಯ ಹಣ ಕದ್ದು ಸಾಗಿಸಿರೋ ಸಿಸಿಟಿವಿ ಲಭಿಸಿದೆ. ದೇವರ ಹಣ ಕದ್ದಿರೋ ಕೈಗಳಿಗೆ ಕೋಳ ತೊಡಿಸಬೇಕಾಗಿದ್ದು, ಈ ಬಗ್ಗೆ ಸರ್ಕಾರ ಕೂಡ ತಲೆಕೆಡಿಸಿಕೊಳ್ಳಬೇಕಾಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.